ಹೆಲೋ ಫ್ರೆಂಡ್ಸ್, ನಾವು ಇವತ್ತು ಪತ್ರಲೇಖನವನ್ನು ನೋಡೋಣ. ಅದರಲ್ಲಿ ವೈಯಕ್ತಿಕ ಪತ್ರವನ್ನು ನೋಡೋಣ, ಓಕೆನಾ? ಹಿಂದಿನ ತರಗತಿಯಲ್ಲಿ ಒಂದು ಮಾದರಿಯ ವೈಯಕ್ತಿಕ ಪತ್ರವನ್ನು ನೋಡಿದ್ದೀವಿ. ಸೊ ಇವತ್ತು ಅದೇ ರೀತಿ ಇನ್ನೊಂದು ಮಾದರಿಯ ವೈಯಕ್ತಿಕ ಪತ್ರವನ್ನು ನೋಡೋಣ. ನೋಡಿ, ಮೊದಲನೇದಾಗಿ ಪ್ರಶ್ನೆ ಏನಿದೆಪ್ಪ ಅಂತಂದರೆ, ತಂದೆಯವರು ಹುಟ್ಟುಹಬ್ಬಕ್ಕೆ ಕಳುಹಿಸಿದ ಉಡುಗೊರೆಗೆ ಕೃತಜ್ಞತೆ ಸಲ್ಲಿಸಲು ಗೋಪಿನಾಥನು ಬರೆದ ಪತ್ರ ಅಂತ ಇದೆ, ಓಕೆನಾ? ಸೊ ಒಂದು ಹೆಸರು ಕೊಟ್ಟಿದ್ದಾರೆ ಅವರು, ಗೋಪಿನಾಥ ಅಂತ ಹೇಳಿಸಿನ. ಆ ಹೆಸರಿನವರು ಅವ್ರ ತಂದೆಯವರಿಗೆ ಒಂದು ಪತ್ರವನ್ನು ಬರಿಬೇಕು, ಓಕೆನಾ? ಸೊ ಪ್ಯಾಟರ್ನ್ ಯಾವ ರೀತಿ ಇರಬೇಕಪ್ಪ ಆ ಪತ್ರದ್ದು ಅಂತಂದರೆ, ಮೊದಲನೇದಾಗಿ ರೈಟ್ ಸೈಡಲ್ಲಿ ದಿನಾಂಕ ಬರಿಬೇಕು, ಒಂದು ಜನವರಿ ಎರಡು ಸಾವಿರದ ಇಪ್ಪತ್ತೈದು. ನಂತರ ನಾವು ಇರ್ತಕ್ಕಂಥ ಪ್ಲೇಸನ್ನು ಹಾಕಬೇಕು, ಮೈಸೂರು, ಓಕೆನಾ? ದಿನಾಂಕ ಮತ್ತು ಪ್ಲೇಸ್ ಹಾಕಿದ್ವಿ. ಅದೇ ರೀತಿ ಇವಾಗ ಲೆಫ್ಟ್ ಸೈಡಲ್ಲಿ ತೀರ್ಥರೂಪು ತಂದೆಯವರಿಗೆ ಅಂತ ಹಾಕಬೇಕು. ಇಲ್ಲಿ ಇದು ಕಾಮ ತುಂಬಾ ಇಂಪಾರ್ಟೆಂಟ್, ಅರ್ಧ ವಿರಾಮ ಹಾಕುವುದು ತುಂಬ ಇಂಪಾರ್ಟೆಂಟ್, ಓಕೆನಾ? ಸೊ ಅದನ್ನು ಹಾಕಿದ್ವಿ. ನೆಕ್ಸ್ಟ್ ಏನು ಮಾಡಬೇಕಪ್ಪ ಅಂತಂದರೆ, main body of the letter, main ವಿಷಯವನ್ನು ಬರಿಬೇಕು. ನೋಡಿ, ಇಲ್ಲಿ ಇಲ್ಲಿ ಹಿಡಿದು ಸ್ಟಾರ್ಟ್ ಮಾಡೋಣ. ನಿಮ್ಮ ಪ್ರೀತಿಯ ಮಗ ಗೋಪಿನಾಥನು ಮಾಡುವ ನಮಸ್ಕಾರಗಳು. ನನ್ನ ಹದಿನೈದನೆಯ ಹುಟ್ಟುಹಬ್ಬದ ದಿನದಂದು ತಾವು ಉಡುಗೊರೆಯಾಗಿ ಕೈಗಡಿಯಾರವನ್ನು ಕಳುಹಿಸಿ ಶುಭಾಶಯವನ್ನು ತಿಳಿಸಿದ್ದಕ್ಕಾಗಿ ತಮಗೆ ನನ್ನ ವಂದನೆಗಳು. ಸೊ ಇಲ್ಲಿ ನಾವೇನು ಮಾಡೀವಿ, ಮಾಡುವ ನಮಸ್ಕಾರಗಳು ಅಂತೇಳಿ ಇಲ್ಲಿ ಒಂದು ಕಾಮವನ್ನು, ಅರ್ಧ ವಿರಾಮವನ್ನು ಹಾಕಿದ್ವಿ. ಸೊ ಇಲ್ಲಿ ಒಂದು ಅರ್ಧ ವಿರಾಮ ಹಾಕಿ ಇಲ್ಲಿ ಸೆಂಟೆನ್ಸನ್ನು ಕಂಪ್ಲೀಟ್ ಮಾಡಿದ್ವಿ. ಮೊದಲನೇದಾಗಿ ನಮಗೆ ಏನಿತ್ತಪ್ಪ ಅಂತಂತಂದರೆ, ಮೊದಲು ತಂದೆಯವರಿಗೆ ನಮಸ್ಕಾರವನ್ನು ತಿಳಿಸ್ತೀವಿ. ಆಮೇಲೆ ವಿಷಯ ಏನಿತ್ತು, ಕೃತಜ್ಞತೆ ಸಲ್ಲಿಸಬೇಕಾಗಿತ್ತು. ಎದಕ್ಕೆ ಕೃತಜ್ಞತೆ ಸಲ್ಲಿಸಬೇಕಾಗಿತ್ತು? ಅವರು ಕಳಿಸಿದ ಉಡುಗೊರೆ. ಉಡುಗೊರೆ ಏನಿತ್ತು? ಕೈಗಡಿಯಾರ. ನೀವು ಏನಾದರೂ ಉಡುಗೊರೆಯನ್ನು ಹಾಕ್ಬೋದು, ಓಕೆನಾ? ಇದು ನಿಮ್ಮಿಷ್ಟದ ಮೇಲೆ. ಅವರು ಯಾಕಂತಂದರೆ ಇದೇ ಉಡುಗೊರೆ ಅಂತೇಳಿ ಅವರು ಕೊಟ್ಟಿಲ್ಲ ಮೇಲೆ ಪ್ರಶ್ನೆಯಲ್ಲಿ. ಸೊ ಹಾಗಾಗಿ ಯಾವುದು ಕೂಡ ನೀವು ಹಾಕೋಬೋದು. ಇಲ್ಲಿ ನಾನು ಕೈಗಡಿಯಾರ ಅಂತ ತೊಗೊಂಡಿದ್ದೀನಿ, ಓಕೆನಾ? ನೆಕ್ಸ್ಟ್, ಕೈಗಡಿಯಾರ ತುಂಬ ಚೆನ್ನಾಗಿದೆ, ಓಕೆನಾ? ಅವ್ರು ಕಳಿಸಿರ್ತಕ್ಕಂಥ ಆ ಗಿಫ್ಟ್ ಬಗ್ಗೆ ನಾವು ಇವಾಗ ಸ್ವಲ್ಪ ನಮ್ಮ ಅನಿಸಿಕೆಯನ್ನು ಹೇಳಬೇಕು. ತಾವು ಕಳುಹಿಸಿದ ಉಡುಗೊರೆಯು ನನಗೆ ಸಂತೋಷವನ್ನು ತಂದಿದೆ. ಸೊ ಅದು ತುಂಬ ಚೆನ್ನಾಗಿ ಕೂಡ ಇದೆ. ಸೊ ಅದು ನನಗೆ ತುಂಬ ಸಂತೋಷವನ್ನು ಕೂಡ ತಂದು ಕೊಟ್ಟಿದೆ ಅಂಥೇಳಿ. ಇಲ್ಲಿಗೆ ಏನು ಮಾಡಬೇಕಪ್ಪ ಅಂತಂದರೆ, ಒಂದು ಪ್ಯಾರವನ್ನು ನಾವು ಕಂಪ್ಲೀಟ್ ಮಾಡಿದ್ದೀವಿ, ಓಕೆನಾ? ನೆಕ್ಸ್ಟ್ ಏನು ಮಾಡಬೇಕು, ಎರಡನೇ ಪ್ಯಾರ, ಸೆಕೆಂಡ್ ಪ್ಯಾರಾಗ್ರಾಫ್ ಮಾಡಬೇಕು. ಇಲ್ಲಿ ನೋಡಿ, ಕಾಲೇಜಿನಲ್ಲಿಯೂ ನನ್ನ ಗೆಳೆಯರೆಲ್ಲರೂ ಹುಟ್ಟುಹಬ್ಬಕ್ಕೆ ಶುಭಾಶಯ ಕೋರಿದರು.
ಕಾಲೇಜ್ನಲ್ಲಿ ಸ್ಕೂಲ್ನಲ್ಲಿ ಕೂಡ ಫ್ರೆಂಡ್ಸ್ ಎಲ್ಲ ನಮಗೆ ವಿಶ್ ಮಾಡಿದರು. ನಾನು ಈ ಬಾರಿ ಹೆಚ್ಚು ಅಂಕ ಗಳಿಸಬೇಕೆಂಬ ಆಸೆಯಿಂದ ಚೆನ್ನಾಗಿ ಓದುತ್ತಿದ್ದೇನೆ. ಓಕೆ, ಇಲ್ಲೊಂದು ಫುಲ್ ಸ್ಟಾಪ್. ತಾಯಿಗೆ ನನ್ನ ನಮಸ್ಕಾರಗಳನ್ನು ತಿಳಿಸಿರಿ. ಓಕೆನಾ? ಇದು ತಂದೆಯವರಿಗೆ ಮನೆಗೆ ಬರೀತಾ ಇದ್ದೀರಲ್ಲ ಪತ್ರ, ಇಲ್ಲಿ ತಾಯಿಯವರು ಕೂಡ ಸೇರಿಸಿದ್ವಿ. ಅದೇ ರೀತಿ ಫ್ಯಾಮಿಲಿ ಮೆಂಬರ್ಸ್ ಯಾರಾದರೂ ಇರಲಿ, ಅಕ್ಕ ತಂಗಿ ನನ್ನ ಪ್ರೀತಿಯನ್ನು ತಿಳಿಸಿ, ನನ್ನ ಆಶೀರ್ವಾದ, ಸಣ್ಣವ್ರು ಚಿಕ್ಕವ್ರು ಇದ್ದಿದ್ದರೆ ನನ್ನ ಆಶೀರ್ವಾದವನ್ನು ತಿಳಿಸಿ ಅವರಿಗೆ ಅಂತ ಕಳಿಸ್ಬೇಕು. ಅಥವಾ ಚಿಕ್ಕವರು ಇದ್ದರೂ ಕೂಡ ತಮ್ಮ ಪ್ರೀತಿಯನ್ನು, ನನ್ನ ಪ್ರೀತಿಯನ್ನು ಅವರಿಗೆ ತಿಳಿಸಿ ಅಂತ ಕೂಡ ನೀವು ಇಲ್ಲಿ ಇನ್ನೊಂದು ಸೆಂಟೆನ್ಸನ್ನು ಆ್ಯಡ್ ಮಾಡ್ಬೋದು. ಇಲ್ಲಿ ತಾಯಿಗೆ ನನ್ನ ನಮಸ್ಕಾರಗಳನ್ನು ತಿಳಿಸಿರಿ ಅಂಥೇಳಿ ಒಂದು ಸೆಂಟೆನ್ಸನ್ನು ಇಲ್ಲಿ ಆ್ಯಡ್ ಮಾಡಿದ್ದೀನಿ. ಓಕೆನಾ? ನೆಕ್ಸ್ಟ್ ಅದೇ ರೀತಿ ಲೆಫ್ಟ್ ಸೈಡಲ್ಲಿ ಏನು ಮಾಡಬೇಕಂತಂದರೆ ನಮಸ್ಕಾರಗಳೊಂದಿಗೆ ಅಂತ ಬರೆದು ಒಂದು ಅರ್ಧ ವಿರಾಮವನ್ನು ಕೊಡಬೇಕು, ಕಾಮವನ್ನು ಹಾಕಬೇಕು. ಇಲ್ಲಿ ಹಾಕಿದ್ದೀನಿ ನೋಡಿ, ಈ ರೀತಿ ಕಾಮವನ್ನು ಹಾಕಬೇಕು. ನೆಕ್ಸ್ಟ್ ಇದೇ ಲೈನ್ಗೆ ಕರೆಕ್ಟಾಗಿ ಏನು ಬರಿಬೇಕಪ್ಪ ಅಂತಂದರೆ ನಿಮ್ಮ ಪ್ರೀತಿಯ ಮಗ ಅಂತ ಬರಿಬೇಕು. ಮೇಲೆ ಯಾವ ಹೆಸರು ಕೊಟ್ಟಿರ್ತಾರಲ್ಲ ಆ ಹೆಸರನ್ನು ಇಲ್ಲಿ ಬರಿಬೇಕು. ಗೋಪಿನಾಥ್ ಅಂತ ಇದೆ, ಸೊ ಆ ಹೆಸರನ್ನು ನಾನಿಲ್ಲಿ ಬರೆದಿದ್ದೀನಿ. ಓಕೆನಾ? ನೆಕ್ಸ್ಟ್ ಇವಾಗ ಏನು ಮಾಡಬೇಕಪ್ಪ ಅಂತಂದರೆ ಎಡಗಡೆಗೆ ಲೆಫ್ಟ್ ಸೈಡಲ್ಲಿ ಗೆ ಅಡ್ರೆಸ್ಸನ್ನು ಹಾಕಬೇಕು. ನಾವಿವಾಗ ಯಾರಿಗೆ ಬರಿತಾ ಇದ್ದೀವಿ, ಅದು ಎಲ್ಲಿ ಹೋಗಿ ತಲುಪಬೇಕಪ್ಪ ಅಂತ ಅನ್ನೋದನ್ನು ಕೊನೆಯಲ್ಲಿ ಬರಿಬೇಕು. ಇದು ಯಾವುದಂತಂದರೆ ವೈಯಕ್ತಿಕ ಪತ್ರ. ಎಲ್ಲ ಪತ್ರಗಳಿಗೆ ಅದರದ್ದೇ ಆದಂತಹ ಪತ್ರ ಬರವಣಿಗೆಯ ಮಾದರಿಗಳು ಇರ್ತವೆ, ಆ ಸ್ಟೆಪ್ಗಳು ಇರ್ತವೆ, ಆ ಸ್ಟೆಪ್ಗಳನ್ನು ಅನುಸರಿಸಬೇಕಾಗತ್ತೆ. ಇಲ್ಲಿ ಗೆ ಅಡ್ರೆಸ್ಸನ್ನು ನಾವು ಕೊನೆಯಲ್ಲಿ ಬರಿತಾ ಇದ್ವಿ. ಅದು ಯಾವ ಸೈಡು? ಲೆಫ್ಟ್ ಸೈಡಲ್ಲಿ ಬರಿತಾ ಇದ್ದೀವಿ ನೋಡಿ. ಗೆ ಅಂತ ಹಾಕಿ ಒಂದು ಅರ್ಧ ವಿರಾಮವನ್ನು ಹಾಕಿದ್ದೀನಿ. ನೆಕ್ಸ್ಟ್ ಒಂದು ಹೆಸರು ಹಾಕಬೇಕು. ನಿಮ್ಮ ತಂದೆಯವ್ರದ್ದು ಯಾವುದಾದ್ರೂ ಒಂದು ಹೆಸರು ಹಾಕಬೇಕು, ಇದೇ ಹಾಕಬೇಕಂತ ಯಾವುದು ರೂಲ್ಸ್ ಇಲ್ಲ. ಯಾಕಂತಂದರೆ ಅವ್ರ ಕ್ವಶನಲ್ಲಿ ಯಾವುದೇ ಪರ್ಟಿಕ್ಯುಲರ್ ಹೆಸರು ಮೆನ್ಷನ್ ಮಾಡಿಲ್ಲ. ಪುರುಷೋತ್ತಮ ಅಂತ ಹಾಕಿವಿ, ಇಲ್ಲಿ ಹೊಸಕೋಟೆ ಅಂತ ಹಾಕಿವಿ, ಹಳೆಬೀಡು ಅಂಚೆ, Pandavapura taluk, five seven one four three four ಅಂಥೇಳಿ ಇಲ್ಲಿ ಪಿನ್ ಕೋಡ್ ನಂಬರನ್ನು ಹಾಕಿದ್ದೀವಿ. ಓಕೆನಾ? ಸೊ ಈ ರೀತಿ ನಾವು ಗೆ ಅಡ್ರೆಸ್ಸನ್ನು ಇಲ್ಲಿ ಹಾಕಬೇಕು. ಓಕೆನಾ? ಈ ರೀತಿ ಏನು ಮಾಡಿದ್ವಿ ನಾವು ಲೆಟರ್ ರೈಟಿಂಗ್ ಪ್ಯಾಟರ್ನನ್ನು ನೋಡಿದ್ವಿ. ಇಲ್ಲಿ ನೋಡಿ, ನೀವು ಕಂಪ್ಲೀಟಾಗಿ ಪ್ಯಾಟರ್ನನ್ನು ನೋಡ್ಬೋದು. ಮೊದಲು ರೈಟ್ ಸೈಡಲ್ಲಿ ದಿನಾಂಕ ಮತ್ತು ಊರ ಹೆಸರು ಹಾಕಬೇಕು, ಮತ್ತು ತನ್ ತೀರ್ಥರೂಪ ತಂದೆಯವರಿಗೆ ಅಂತ ಹಾಕಬೇಕು. ನೋಡಿ ಇಲ್ಲಿ ನೋಡಿ, ಇವು ಮೂರು ಈ ಈ ಇಲ್ಲಿ ಇವು ಪ್ಯಾರಾಗ್ರಾಫ್ ಎಲ್ಲ ಸೀರಿಯಲ್ ಆಗಿರಬೇಕು, ಅಂತಂದರೆ ಒಂದೇ ಇದಕ್ಕೆ ಬಂದಿರಬೇಕು. ಓಕೆನಾ? ನೋಡಿ, ಇವೆಲ್ಲ ಒಂದೇ ಲೈನಲ್ಲಿ ಬಂದಿರಬೇಕು, ಇದು ಮೇನ್. ಮತ್ತು ಇದು ಕೂಡ ಈ ರೀತಿ ಒಂದೇ ಲೈನಲ್ಲಿ ಬಂದಿರಬೇಕು, ಓಕೆನಾ? ಸೊ ಇವುಗಳನ್ನು ನೋಡ್ಕೋಬೇಕು. ಮತ್ತು ಇದರಲ್ಲಿ ಬರ್ತಕ್ಕಂಥ ಅರ್ಧ ವಿರಾಮಗಳು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಿ ಒಂದಿರುತ್ತೆ, ಇಲ್ಲಿ ಒಂದಿದೆ, ಮತ್ತು ಇಲ್ಲಿ ಪ್ರತಿಯೊಂದಕ್ಕೂ ಇದೆ, ಓಕೆನಾ? ಸೊ ಈ ಅರ್ಧ ವಿರಾಮಗಳು ಕೂಡ ತುಂಬಾ ಇಂಪಾರ್ಟೆಂಟು. ಮತ್ತು ನೀವು ಮಾಡ್ತಕ್ಕಂಥ ಪ್ಯಾರಾಗ್ರಾಫ್ ಕೂಡ ಒಂದೇ ನಿಟ್ಟಿನಲ್ಲಿ ಇರಬೇಕು, ಅಂತಂದರೆ ಒಂದೇ ಕಾಲಮ್ನಲ್ಲಿ ಬಂದಿರೋ ಥರ ನೋಡ್ಕೋಬೇಕು. ಇಷ್ಟು ಮೇಂಟೈನನ್ನು ನೀವು ಮಾಡಬೇಕು. ಸೊ ಈ ರೀತಿ ಪತ್ರ ನೀವು ಬರೆದಿದ್ದೇ ಆದರೆ ನಿಮಗೆ ಐದು ಮಾರ್ಕ್ಸು ಕಂಪಲ್ಸರಿಯಾಗಿ ದೊರೆತೇ ದೊರೆಯುತ್ತೆ, ಓಕೆನಾ? ಸೊ ಈ ರೀತಿ ಬರೆದಿದ್ದೆ ಆದರೆ ನಿಮಗೆ ಒಂದು ಮಾರ್ಕ್ಸು ಕೂಡ ಕಟ್ ಆಗೋದೇ ಇಲ್ಲ. ಸೊ ಅದಕ್ಕಾಗಿ ಈ ಮಾದರಿಯಲ್ಲಿ ಪತ್ರವನ್ನು ನೀವು ಬರೆಯೋದನ್ನು ಪ್ರಾಕ್ಟೀಸ್ ಮಾಡಿ, ಓಕೆನಾ? ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಹೆಚ್ಚಿನ ಗ್ರಾಮರ್ ಕ್ಲಾಸ್ಗಳಿಗಾಗಿ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.